ಇದು ಕರ್ನಾಟಕ ರಾಜ್ಯಾದ್ಯಂತ ನಡೆಯುವಂಥ ಒಂದು ಬೃಹತ್ ನಂದಿ ರಥಯಾತ್ರೆ. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Manikyamithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾಡಿದ್ದು ಡಿಸೆಂಬರ್ 31, 2024ರಿಂದ 2025 ನಮ್ಮ ಮಾರ್ಚ್ ತಿಂಗಳವರೆಗೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದು ನಂದಿ ರಥಯಾತ್ರೆ ಒಂದು ನಡೀಲಿಕ್ಕುಂಟು ಸ್ನೇಹಿತರೆ. ನಂದಿ ಅಂತ ಹೇಳಿದರೆ ಶಿವದೇವರಿಗೆ ಪ್ರಿಯವಾಗಿರುವಂಥದ್ದು. ನಂದಿ ರಥಯಾತ್ರೆ ಅಂದರೆ ಏನು, ಇದರ ವಿಶೇಷತೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೊತೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಲಿಕ್ಕೆ ಪ್ರವೀಣ್ ಸರಳಾಯ ಸರ್ ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಈ ನಂದಿ ರಥಯಾತ್ರೆ ನಡೆಯುವಂಥ ಸಂದರ್ಭದಲ್ಲಿ 2025 ಜನವರಿ 22ನೇ ತಾರೀಕು ಅಂದರೆ ನಮ್ಮ ಅಯೋಧ್ಯೆ ಶ್ರೀರಾಮಲಲ್ಲ ಪ್ರತಿಷ್ಠಾಪನಾ ದಿನ ಕೂಡ ನಮ್ಮ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಜಿಯವರು ಕೂಡ ಒಂದು ವಿಷಯವನ್ನು ಹೇಳಿದ್ದಾರೆ. ಅದು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರುವ. ಹಾಗೆಯೇ Isha Foundation ಅವರ ಕಡೆಯಿಂದ ಕೂಡ ಈ ಒಂದು ನಂದಿ ರಥಯಾತ್ರೆ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಲಿಕ್ಕಿದ್ದಾರೆ. ಹಾಗೆಯೇ 2025 ಫೆಬ್ರವರಿ 27ನೇ ತಾರೀಕು ಮಹಾಶಿವರಾತ್ರಿ ಕೂಡ ನಡೆಯಲಿಕ್ಕುಂಟು. ಅವತ್ತು ಕೂಡ ತುಂಬ ಸ್ಪೆಷಲ್ ಆಗಿರುವಂತಹ ದಿನ ನಂದಿ ರಥಯಾತ್ರೆ ಕಾರ್ಯಕ್ರಮಕ್ಕೆ. ಸೊ ಹಾಗಾದರೆ ಟೋಟಲ್ ಆಗಿ ಏನು ಈ ನಂದಿ ರಥಯಾತ್ರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಮತ್ತೆ ನೀವೀಗ Nandi yaathre ಅಂತೆಲ್ಲ ಮಾಡ್ತಾ ಇದ್ದೀರಿ, ಇದು ಹೇಗೆ ಅಂದ್ರೆ ಇದು ಹೇಗೆ ಇದರ
ಒಂದು ಗೋವು ಅಂದ್ರೆ ಇಡೀ ಸೃಷ್ಟಿಯ ಸಂರಕ್ಷಕ ನಮ್ಮ ದೇಶಿ ತಳಿ ಗೋವು. ಅಂದ್ರೆ ನಮ್ಮಲ್ಲಿ ಗುರುಕುಲ ಶಿಕ್ಷಣದಲ್ಲಿ ಗೋವಿತ್ತು. ಅಂದ್ರೆ ಗೋವನ್ನು ಸೇವೆ ಮಾಡ್ತಾ ಅವನು ಶಿಕ್ಷಣ ಓದು ಕಲಿತಾ ಇದ್ದ. ಗುರುಕುಲ ಅಂದ್ರೆ ಗೋಕುಲ ಅಲ್ಲಿ ಜೊತೆಗೆ ಇತ್ತು. ಅಂದ್ರೆ ಯಾವ ರೀತಿಯ ಸಂತಾನ, ಈಗ ಹೋಮದಲ್ಲಿ ಗೋವಿನ ತುಪ್ಪ ಬಳಕೆ ಮಾಡ್ತಾರೆ. ಅಂದ್ರೆ ರಾಮನು ಕೂಡ ಪುತ್ರಕಾಮೇಷ್ಟಿ ಯಾಗ ಮಾಡಿದ ಮೇಲೆ ಅವನು ಹುಟ್ಟಿದ ಅಂತ ಹೇಳೋದನ್ನು ಕೇಳ್ತೇವೆ. ಆತರ ನಾವು ಆಹಾರ ತಿನ್ನೋದ್ರಲ್ಲಿ ಸತ್ವ ಇದ್ರೆ ಮಾತ್ರ ನಮ್ಮ ವಿಚಾರ ಇದರಲ್ಲೂ ಸತ್ವ ಇರ್ತದೆ. ಆಹಾರದಿಂದ ಮನುಷ್ಯನ ಸ್ವಭಾವ ಇದಾಗ್ತದೆ. ಈಗ ಗರ್ಭ ಸಂಸ್ಕಾರ ವಿಜ್ಞಾನ ಅಂತ ಅಭಿವೃದ್ಧಿ ಅನೇಕ ವೈದ್ಯರು ಮಾಡ್ತಾ ಇದ್ದಾರೆ. ನಮಗೆ ಯಾವ ರೀತಿಯ ಮಕ್ಕಳು ಬೇಕಂತವರನ್ನು ಪಡಿಬೋದು ಅಪ್ಪ ಅಮ್ಮನ ಆಹಾರ, ವಿಹಾರ, ಋತುಚರ್ಯ, ದಿನಚರ್ಯ ಇದರಿಂದ. ಆತರ ಗೋವು ಅದ್ರಲ್ಲಿ ತುಂಬಾ ಪ್ರಮುಖ. ಗೋವಿನ ಸೆಗಣಿ ಬಿದ್ದ ಅದರಿಂದ ಆದಂತ ತರಕಾರಿ ಇರ್ಬೋದು, ಅನ್ನ ಇರ್ಬೋದು, ಅದು ತುಂಬಾ ಸತ್ವಯುತವಾದ್ದು. ಆ ರೀತಿ ಶ್ರೇಷ್ಠ ವ್ಯಕ್ತಿಗಳ ಇದಾಗ್ಬೇಕು ಅಂತಾದ್ರೆ ಗೋವಿನ ಸೆಗಣಿ ಬೇಕು ಅಂತ. ಹಾಗೆ ಮನುಷ್ಯ ಅಂತ ಹೇಳುವಂಥದ್ದು ಸಂಪತ್ತು, ಮನುಷ್ಯನ ಸಂಪತ್ತು ಗೋವಿನ ಕಾರಣಕ್ಕೆ. ಆ ರೀತಿ ಮಣ್ಣು ಒಂದು ಸಂಪತ್ತು, ನೀರು ಒಂದು ಸಂಪತ್ತು. ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಒಬ್ರು ವಿಜ್ಞಾನಿ ಹೇಳಿದ್ರು, 1 kg ಸೆಗಣಿ ಬಿದ್ದರೆ ಭೂಮಿಗೆ 9 ಲೀಟರ್ ನೀರು ಹಿಡಿದುಕೊಳ್ಳುವ ರೀತಿ, ಬ್ರೆಡ್ಡಿನ ರೀತಿ ಮಣ್ಣಾಗ್ತದೆ ಅಂತ. ನೀರು ಶುದ್ಧ ಆಗ್ತದೆ. ನೀರಿಗೆ ನೀವು ಗೋಮಯದ ಭಸ್ಮ ಅಥವಾ ಗೋ ಮೂತ್ರ, ಗೋ ಅರ್ಕ ಅಥವಾ ಅಗ್ನಿಹೋತ್ರದ ಭಸ್ಮ ಹಾಕಿದ್ರೆ ಅದರ ಅಸಿಡಿಕ್ ಇರುವ ನೀರು ಅದು ಆಲ್ಕಲೈನ್ ಆಗ್ತದೆ, ಕುಡಿಲಿಕ್ಕೆ ಯೋಗ್ಯ ಆಗುವಂಥದ್ದಾಗ್ತದೆ. ಈ ರೀತಿ ನೀರಿನ ಸಂಪತ್ತನ್ನು ಉಳಿಸುವುದು, ಜೀವ ವೈವಿಧ್ಯವನ್ನು ಉಳಿಸುವುದು, ಈ ತರ ಎಲ್ಲಾ ಸಂಪತ್ತುಗಳು ಇದು ಮಾಡ್ಲಿಕ್ಕೆ ಗೋವು ಅತ್ಯಂತ ಮುಖ್ಯ. ಅದು ಗೋವಂಶ ಸಂತತಿ ವೃದ್ಧಿ ಆಗ್ಬೇಕು, ಪರಿಸರ ಉಳಿಬೇಕು. ಇವತ್ತಿನ ಎಲ್ಲ ಸಮಸ್ಯೆಗಳು, ಈಗ ಡಿಪ್ರೆಷನ್ ಬಂದು ಚಂಡಮಾರುತ ಬರುದು, ಇದರಿಂದ ಹಿಡಿದು ಎಲ್ಲವೂ ಎಲ್ಲವೂ ಆಗ್ತಾ ಇರೋದು ಪ್ರಕೃತಿಯಲ್ಲಿ ಅಸಮತೋಲನ, ಇನ್ಬ್ಯಾಲೆನ್ಸ್ ಆಗಿರುವ ಕಾರಣ. ಆ ರೀತಿ ಇದಾಗ್ಬೇಕು ಅಂತಂದ್ರೆ ಗೋವುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು. ಗೋವುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತಾದ್ರೆ ನಂದಿ ಬೇಕೇ ಬೇಕು. ತರ ನಂದಿ ಅಂತ ಹಿಂದೆ ಶಿವ ದೇವಸ್ಥಾನದಲ್ಲಿ ಒಂದು ನಂದಿ ಇಡೀ ಗ್ರಾಮದಲ್ಲಿ ಅದು ಓಡಾಡ್ತಾ ಇತ್ತಂತೆ. ಅದರ ಹಿಂದೆ ವಿಜ್ಞಾನ ಇತ್ತು. ಅಲ್ಲಿಯ ಇಡೀ ಗ್ರಾಮದಲ್ಲಿ ಇರುವ ಎಲ್ಲಾ ಸಂಪತ್ತುಗಳು ಚೆನ್ನಾಗಿರ್ಬೇಕು. ಈಗ ಕೊರೋನಾದಂಥ ಸಂದರ್ಭ ಅಥವಾ ಆಹಾರದ ಅಭದ್ರತೆ ಹೇಳುವಂಥದ್ದು ಬಂದಾಗ್ಲೂ, ಒಂದು ನನ್ನ ಮನೆಯಲ್ಲಿ ಗೋವಿದೆ ಅಂತಾದ್ರೆ ಅದು ಇದ್ದ ಕಸವನ್ನು ತಿಂದು ಹುಲ್ಲನ್ನು ತಿಂದು 24 ಗಂಟೆ ಒಳಗೆ ಪರಿಪೂರ್ಣ, ಅಂದ್ರೆ ಒಂದು ಲೋಟ ಹಾಲು ಕುಡಿದ್ರೆ ಅದು ಕಂಪ್ಲೀಟ್ ಫುಡ್, ಅದು ಎಲ್ಲ ಇದು ಇದೆ ಅದರಲ್ಲಿ, ಅದನ್ನು ಕೊಡ್ತದೆ. ಅಷ್ಟು ವೇಗವಾಗಿ ಇನ್ನೊಂದು ಆಹಾರ ನಮಗೆ ಯಾವುದನ್ನು ಉತ್ಪತ್ತಿ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಗದ್ದೆಯಲ್ಲೂ ಅಕ್ಕಿ ಬೆಳಿಬೇಕು ಅಂತಾದ್ರೆ 3 ತಿಂಗಳು 6 ತಿಂಗಳು ಬೇಕು. ಯಾವುದೇ ಆಹಾರ ಇರ್ಬೋದು, ತರಕಾರಿ ಇರ್ಬೋದು. ಗೋವು ಅಷ್ಟು ವೇಗವಾಗಿ ನಿಮಗೆ ಸುಸ್ಥಿರ ಏನು ಅತ್ಯಂತ ಶಕ್ತಿದಾಯಕವಾದಂತ ಆಹಾರವನ್ನು ಕೊಡ್ತದೆ. ಯಾವುದೋ ಒಂದು ಆಹಾರದ ಕೊರತೆ, ಅಭದ್ರತೆ ಬಂತು ಅಂತಾದ್ರು ಗೋ ಸಂಪತ್ತು ಇದ್ರೆ, ಅದಕ್ಕೋಸ್ಕರ ಹಿಂದೆ ಗೋವನ್ನು ಸಂಪತ್ತು, ಅದೊಂದು ದೇವರು ನಡೆದಾಡುವ ಔಷಧಾಲಯ, ನಡೆದಾಡುವ ದೇವಾಲಯ ಅಂತ ಪೂಜೆ ಮಾಡ್ತಾ ಇದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಜಾಗತಿಕವಾಗಿ ಆಗಿರುವಂತ ವ್ಯತ್ಯಾಸಗಳು, ನಮಗೆ ನಿಯಂತ್ರಣ ಮಾಡ್ಲಿಕ್ಕಾಗದ ರೀತಿಯ ಪ್ರಕೃತಿಯ ವಿಕೋಪಗಳಿರ್ಬೋದು, ಆಹಾರದಲ್ಲಿ ಸತ್ವ ಇಲ್ಲದೆ ಇವತ್ತು ವ್ಯಾಪಕವಾಗಿ ಬಹು ವಾರ್ಷಿಕ ಏನು ದೀರ್ಘಕಾಲೀನ ರೋಗಗಳು, ಅದು ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ನಿರಂತರ ತೊಂದರೆಗೊಳಗಾಗೋದು, ಇದೆಲ್ಲವೂ ಆಹಾರದಲ್ಲಿ ಸತ್ವ ಇಲ್ಲದೆ, ಆಹಾರದಲ್ಲಿ ವಿಷ ಇರುವ ಕಾರಣ, ಮಣ್ಣು ಸತ್ವ ಕಳ್ಕೊಂಡಿರುವ ಕಾರಣ ಹೇಳ್ತಾರೆ. ಇವತ್ತು ಈ ತರದ ಇದು ಸಾಯಿಲ್ ಕಾರ್ಬನ್ ಅಂಶ, ಮಣ್ಣಿನ ಇಂಗಾಲದ ಅಂಶ ಕಮ್ಮಿ ಆಗಿರುವ ಕಾರಣಕ್ಕೆ ಅಂತ ಇವತ್ತು ಸಾಯಿಲ್ ಕ್ರೆಡಿಟ್ ಇದು ಕೂಡ ಕಾರ್ಬನ್ ಕ್ರೆಡಿಟ್ ಅಂತ ಹೇಳುವಂಥದ್ದು ಬಂದಿದೆ. ಅಂದ್ರೆ ಪ್ರಕೃತಿ ಸರಿಯಾಗಬೇಕಾದ್ರೆ ಕಾರ್ಬನ್ ಜಾಸ್ತಿ, ಇದೆಲ್ಲದಕ್ಕೂ ಗೋವು ಬೇಕು. ನಂದಿ ಅದನ್ನು ಸಮೃದ್ಧಿ ಮಾಡುವಂಥದ್ದು. ಆ ದೃಷ್ಟಿಯಿಂದ ಪರಿಸರ ಉಳಿಬೇಕು, ಜಗತ್ತಲ್ಲಿ ಕುಪೋಷಣೆ ಮುಕ್ತ ಆಗಬೇಕು, ಒಳ್ಳೆಯ ಆಹಾರ ಸಿಗಬೇಕು, ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು. ಈ ದೃಷ್ಟಿಯಿಂದ ಗೋವಿನ ಬಗ್ಗೆ ಜಾಗೃತಿ ಆಗ್ಬೇಕು. ಉತ್ತರ ಕರ್ನಾಟಕದಲ್ಲಿ ಬಸವರಾಜ್ ಬಿರಾದಾರ್ ಅಂತವರು MSc Agriculture ಮಾಡಿ 10 ವರ್ಷ ಉದ್ಯೋಗ ಮಾಡಿ ರಾಜೀನಾಮೆ ಕೊಟ್ಟು ಈಗ ಮಣ್ಣು ಉಳಿಸಿ ಸ್ವಯಂ ಸೇವಕರು ಅಂತ ಒಂದು ಸಂಘಟನೆ Isha Foundation ಕಡೆಯಿಂದ ಅವರು ಮಾಡಿದ್ದಾರೆ. ಅಲ್ಲಲ್ಲಿ ಜೋಡೆತ್ತಿನ ಸಮಾವೇಶ ಮಾಡ್ತಾ ಇದ್ದಾರೆ. ಜೋಡೆತ್ತನ್ನು ಯಾರು ಉಳಿಸ್ಕೊಂಡಿದ್ದಾರೆ ಅವರು ಮಣ್ಣನ್ನು ಉಳಿಸ್ತಾರೆ, ಒಳ್ಳೆಯ ಆಹಾರವನ್ನು ಉತ್ಪತ್ತಿ ಮಾಡ್ತಾರೆ. ಅದಕ್ಕೆ ಸರ್ಕಾರ ಬೆಂಬಲ ಕೊಡಬೇಕು ಅಂತ ಹೇಳೋದನ್ನ ಆಗ್ರಹವನ್ನು ಅವರೊಂದು ಆಂದೋಲನ ರೂಪಿ ಮಾಡ್ತಾ ಇದ್ದಾರೆ. ಈ ರೀತಿಯ ಜಾಗೃತಿ ಹೆಚ್ಚಾಗಬೇಕು ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ, ಸಾಮಾನ್ಯ ಜನರಲ್ಲಿ ಇದು ಮೂಡ್ಕೊಡ್ಬೇಕು ಅಂತ ಹೇಳೋ ದೃಷ್ಟಿಯಿಂದ ಕಳೆದ 3 ವರ್ಷಗಳಿಂದ ಈ ತರ ಯಾತ್ರೆ ಮಾಡ್ತಾ ಇದ್ದೇವೆ. ಹಿಂದಿನ ವರ್ಷ 7 ದಿನ ಮಾಡಿದ್ದು, ಕಳೆದ ವರ್ಷ 3 ಜಿಲ್ಲೆಗಳಲ್ಲಿ 44 ದಿನ ಮಾಡಿದ್ದು. ಈ ಸಲ ರಾಜ್ಯಾದ್ಯಂತ 88 ದಿನ Nandi rathayaatre ಮಾಡ್ತಾ ಇದ್ದಾರೆ.
ಅಂದ್ರೆ ಅದು ಎಲ್ಲಿಂದೆಲ್ಲ ಹೋಗುದು? ನಮ್ಮ ದಕ್ಷಿಣ ಕನ್ನಡದಿಂದ.
ಹೌದು, ದಕ್ಷಿಣ ಕನ್ನಡ ನಾಡಿದ್ದು ಡಿಸೆಂಬರ್ 31ನೇ ತಾರೀಕು ರಾಧಾ ಸುರಭಿ ಗೋಮಂದಿರದಿಂದ ಹೊರಟು ಪೊಳಲಿ, ಮೂಡಬಿದ್ರೆ, ಕಟೀಲು ಈ ತರ, ಅದು ಮುಲ್ಕಿ, ಕಾಪು ಈ ತರ ಉಡುಪಿ ಜಿಲ್ಲೆಯಲ್ಲಿ ಸಂಚರಿಸಿ ಕೊಲ್ಲೂರಿನಿಂದ ಮತ್ತೆ ತೀರ್ಥಹಳ್ಳಿ ಕಡೆ ಹೋಗ್ತದೆ. ಹೊಸನಗರ, ತೀರ್ಥಹಳ್ಳಿ, ಶಿವಮೊಗ್ಗ ಆಗಿ ಉತ್ತರ ಕರ್ನಾಟಕಕ್ಕೆ ಹೋಗ್ತದೆ. ಉತ್ತರ ಕರ್ನಾಟಕದಲ್ಲಿ ಒಂದು 18 ದಿನ ಇದ್ದು ಮತ್ತೆ ಶಿವಮೊಗ್ಗ, ಮತ್ತೆ ತುಮಕೂರು, ಕೋಲಾರ, ಶಿವರಾತ್ರಿ ದಿನ ನಂದಿ ಬೆಟ್ಟದ ಪಕ್ಕ ಮುದ್ದೇನಹಳ್ಳಿಯಲ್ಲಿ ಕಾರ್ಯಕ್ರಮ ನಡೀತದೆ. ಅದರ ನಂತರ ಬೆಂಗಳೂರಾಗಿ ಮೈಸೂರು, ಮತ್ತೆ ಕೊಡಗು ಆಗಿ ಮತ್ತೆ ದಕ್ಷಿಣ ಕನ್ನಡಕ್ಕೆ ಮಾರ್ಚ್ 28ಕ್ಕೆ ಬರ್ತದೆ.
ಅಂದ್ರೆ ಇದು ಹೇಗೆ, ಅಂದ್ರೆ ಯಾರೆಲ್ಲ ಹೋಗುದು ಅದರಲ್ಲಿ?
ಅದರಲ್ಲಿ ಒಂದು 2 ನಂದಿಗಳಿರ್ತವೆ, ಜೊತೆಗೆ ಒಂದು 8 ರಿಂದ 10 ಜನ ಇರ್ತಾರೆ. ಅದರಲ್ಲಿ ಪೂರ್ತಿ ವ್ಯವಸ್ಥೆ ದೃಷ್ಟಿಯಿಂದ ಪೂಜೆ ಮತ್ತೆ ನಂದಿಯ ವ್ಯವಸ್ಥೆ, ಗವ್ಯ ಉತ್ಪನ್ನಗಳು, ಅಲ್ಲಲ್ಲಿ ಗೋಶಾಲೆಗಳಲ್ಲಿ ಗೋವಿನ ಇದರಿಂದ ತಯಾರು ಮಾಡಿದಂಥ ಉತ್ಪನ್ನಗಳ ಅದನ್ನು ಅಲ್ಲಿ ಪ್ರಚಾರ ಮಾಡುವಂಥದ್ದು. ಹೋದಲ್ಲೂ ಕೂಡ ಅಲ್ಲಿಯ ಸ್ಥಾನೀಯ ಗೋಶಾಲೆಗಳು ಕೂಡ ಅದರಲ್ಲಿ ಜೋಡಿಕೊಂಡು ಇದನ್ನು ಮಾಡ್ಬೋದು, ವಿಷರಹಿತವಾದಂಥ ಗವ್ಯ ಉತ್ಪನ್ನಗಳನ್ನು ತಲುಪಿಸುವಂಥದ್ದು. ಅಲ್ಲಲ್ಲಿ ಸೊಸೈಟಿಗಳಿದ್ರೆ ಅಲ್ಲಿ ಒಂದು ರ್ಯಾಕ್ ಅಲ್ಲಿ ಪೂರ್ತಿ ಗವ್ಯ ಉತ್ಪನ್ನ, ಗೋ ಫಿನಾಯಿಲ್, ದಂತಮಂಜನ್ ಈ ತರದ ನಿತ್ಯ ಬಳಕೆಯ ವಸ್ತುಗಳು, ಧೂಪಬತ್ತಿ, ಅಗರಬತ್ತಿ ವಿಷಕಾರಕ, ಧೂಪಬತ್ತಿ ವಿಷ ಇಲ್ಲ, ಇದರ ರ್ಯಾಕ್ ಒಂದು ಉದ್ಘಾಟನೆ ಮಾಡ್ಬೋದು, ಮಾಲ್ಗಳಲ್ಲೂ ಮಾಡ್ಬೋದು. ಈ ತರ ಹೆಚ್ಚು ಜನಕ್ಕೆ ವಿಷರಹಿತ ವಸ್ತು ತಲುಪಬೇಕು. ಆರ್ಥಿಕತೆ ಇದು ಆತ್ಮನಿರ್ಭರ ಆಗ್ಬೇಕು. ವೋಕಲ್ ಫಾರ್ ಲೋಕಲ್ ಅಂತ ಹೇಳಿದ್ದಾರೆ. ಅಲ್ಲಿ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡಬೇಕು. ಈಗ ಇದರಲ್ಲಿ 1 ಕೋಟಿ ಗೋಮಯ ಹಣ ತೋರಿಸ್ಬೇಕು ಅಂತ ಗುರಿ ಇಟ್ಕೊಂಡಿದ್ದಾರೆ. ಈಗಾಗಲೇ ಒಂದು 20-30 ತರುಣರು ಅದರ ಉದ್ಯೋಗ ಪಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ, ಅದನ್ನು ತಯಾರಿ ಮಾಡುವಂಥದ್ದು. ಒಂದು 50 ಜನಕ್ಕೆ ಇದು ಉದ್ಯೋಗ ಕೊಡ್ತಾ ಇದೆ. ಆತರ ಬೇರೆ ಬೇರೆ ಕಡೆಯ ಗೋಶಾಲೆಗಳಲ್ಲೂ ಇದನ್ನು ಶುರು ಮಾಡಿದ್ದಾರೆ. ಆತರ ಅನೇಕರಿಗೆ ಗ್ರಾಮ ಸ್ವಾವಲಂಬಿ ಆಗುವ ದೃಷ್ಟಿಯಿಂದಲೂ ಇದು ಶಕ್ತಿ ಕೊಡುವಂಥದ್ದು ಮಾಡ್ತಾ ಇದೆ.
ಅಂದ್ರೆ ಇದು ಎಷ್ಟು ಸಮಯ ಇರ್ತದೆ?
88 ದಿನ ಈ ರಥಯಾತ್ರೆ ನಡೀತದೆ. ಅದರಲ್ಲಿ ಒಂದು ನಂದಿ ಪೂಜೆ ಎಲ್ಲರೂ ಮಾಡ್ತಾರೆ. ಎರಡನೇದು ಒಂದು ಕಿಟ್, ಹಣತೆ, ಗೋಮಯ ಹಣತೆ ಕಿಟ್ ಅನ್ನು ಕೊಡ್ತದೆ. 150 ರೂಪಾಯಿ, 5 ಹಣತೆ, ಬತ್ತಿ, ಶುದ್ಧ ಎಳ್ಳೆಣ್ಣೆ. ಅಂದ್ರೆ ಪ್ರಕೃತಿ ದೀಪ ಉರಿಸೋದ್ರಿಂದ ಪ್ರಕೃತಿ ಮೇಲೆ ಪರಿಣಾಮ ಆಗುವ ರೀತಿ ಅದನ್ನು ಎಲ್ಲರೂ ತಗೊಂಡಿರುವವರು ಜನವರಿ 22ರವರೆಗೆ ಪ್ರಧಾನಮಂತ್ರಿಯವರು ಹೇಳಿದ್ರು, ರಾಮ ಮಂದಿರ ಆಗಿ ಒಂದು ವರ್ಷದಲ್ಲಿ ಎಲ್ಲರೂ ದೀಪ ಉರಿಸ್ಬೇಕು ಮನೆಗಳಲ್ಲಿ ಅಂತ, ದೀಪಾವಳಿ ರೀತಿ ಆಚರಣೆ ಮಾಡ್ತಾರೆ. ಜನವರಿ 22ರವರೆಗೆ ಎಲ್ಲಿ ರಥ ಸಾಗ್ತದೆ ಅಲ್ಲೆಲ್ಲ ಕಿಟ್ ಖರೀದಿ ಮಾಡಿದವರು 22ನೇ ತಾರೀಕು ರಾತ್ರಿ ಉರಿಸಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಾಮ ತಾರಕ ಮಂತ್ರ ಜಪ್ ಮನನ ಮಾಡಬೇಕು, 108 ಅಥವಾ 1008 ಮಾಡಬೇಕು. ನಂತರ ಫೆಬ್ರವರಿ 27ಕ್ಕೆ ಶಿವರಾತ್ರಿ ಇದೆ, ಮುದ್ದೇನಹಳ್ಳಿಯಲ್ಲಿ ಅದು ಕಾರ್ಯಕ್ರಮ ಆಗ್ತದೆ. ಅಲ್ಲಿವರೆಗೆ ಯಾರು ಗೋಮಯ ಕಿಟ್ ತಗೊಂಡು ಅವರು ಮನೆಯಲ್ಲಿ ಗೋಮಯ ದೀಪ ಉರಿಸಿ ಶ್ರೀ ಸಾಂಬ ಸದಾಶಿವಾಯ ನಮಃ ಇದನ್ನು ಮನನ ಮಾಡಬೇಕು ಅಂತ ಹೇಳೋದು. ಮತ್ತೆ ರಾಮನವಮಿಯವರೆಗೆ ಅಂದ್ರೆ ಏಪ್ರಿಲ್ 6ರವರೆಗೆ ಯಾರು ಅದನ್ನು ಇದು ಮಾಡ್ತಾರೆ ಅವರು ರಾಮನವಮಿ ದಿನ ಉರಿಸಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರದ ಜೊತೆ ಅದನ್ನು ಉರಿಸ್ಬೇಕು. ಅದು ಭಸ್ಮ ಆದ್ರೆ ಅದರ ಭಸ್ಮ ಕೂಡ ಇದು ಮಣ್ಣು ಮಿಶ್ರಣ ಮಾಡಿದ ಇದು ಭಸ್ಮ ಆಗುದಿಲ್ಲ. ಪಕ್ಕನೆ ದೀಪ ಇದರ ಜೊತೆ ಉರಿದ್ರೆ ಆ ಭಸ್ಮವನ್ನು ನೀರಿಗೆ ಹಾಕೊಂಡು ನೀರು ಶುದ್ಧ ಆಗ್ತದೆ, ಮಣ್ಣಿಗೆ ಹಾಕಿದ್ರೆ ಭೂಮಿ ಫಲವತ್ತಾಗ್ತದೆ. ಈ ರೀತಿ ಪ್ರಕೃತಿಯನ್ನು ಪೋಷಣೆ ಮಾಡುವಂತ ಒಂದು ವ್ಯವಸ್ಥೆ ಜೊತೆ ಅನೇಕರಿಗೆ ಉದ್ಯೋಗ ಸೃಷ್ಟಿ ಮಾಡುವುದರ ಜೊತೆಗೆ ಗೋವನ್ನು ಹೆಚ್ಚು ಮನೆಗಳಲ್ಲಿ ಸಾಕಬೇಕು. ಕೆಲವು ಗ್ರಾಮಗಳಲ್ಲೇ ಕಳೆದ ಸಲ ಒಂದು ಯುವಕ ಮಂಡಲದವರು ಸೇರ್ಕೊಂಡು 75 ಮನೆಯವರು ಸೇರಿ ಒಂದು ಗೋಶಾಲೆ ಮಾಡಿದ್ರು. ಈಗ 20ಕ್ಕಿಂತ ಹೆಚ್ಚು ಗೋವಿದೆ ಬೆಂಜನ ಪದವು ಹತ್ರ. ಅವರು ದುಶ್ಚಟಗಳನ್ನು ಬಿಟ್ಟಿದ್ದಾರೆ. ಗೋವಿನ ಕಾರಣಕ್ಕೋಸ್ಕರ ಈ ತರ ತುಂಬಾ ಪರಿವರ್ತನೆ ಆಗಿರುವಂತದ್ದು ಅಲ್ಲಿ ಆಗ್ತದೆ. ಆ ತರ ಈ ರಥ ಹೋದಾಗ ಅನೇಕ ಕಡೆ ಈ ತರ ಗೋ ಸಾಕುವ ಇದು ಒಂದು ಗ್ರಾಮದಲ್ಲಿ ಎಲ್ಲಾ ಮನೆಗಳಲ್ಲೂ ಗೋ ಸಾಕುವಂತಹ ಸಂಕಲ್ಪ ಮಾಡ್ಬೋದಾ, ಅದನ್ನು ಯೋಚನೆ ಮಾಡ್ತಾರೆ. ನಗರದಲ್ಲಾದ್ರೆ ಎಲ್ಲ ಒಂದು ಫ್ಲಾಟ್ನ 200 ಮನೆಗಳಲ್ಲೂ ಗವ್ಯ ಉತ್ಪನ್ನ ಪ್ರತಿ ತಿಂಗಳು ಬಳಕೆ ಮಾಡ್ತಾರೆ. ಕೆಮಿಕಲ್ ಇರೋದ್ರಿಂದ ಗವ್ಯ ಉತ್ಪನ್ನಕ್ಕೆ ಪರಿಸರಕ್ಕೆ ಪೂರಕ ಇದಕ್ಕೆ ಬರ್ತಾರೆ. ಈ ತರದ ಪರಿವರ್ತನೆ, ಸಮಾಜದ ಪರಿವರ್ತನೆ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಗೋರಥ ಯಾತ್ರೆ ನಡೀತದೆ. ಪ್ರತಿದಿನ ಸಂಜೆಯ ಹೊತ್ತು ಒಂದು ಸಭಾ ಕಾರ್ಯಕ್ರಮ, ಅಲ್ಲಿ ನಂದಿ ಪೂಜೆ, ಆಮೇಲೆ ಸೇರಿರುವ ಸಾವಿರಾರು ಸಂಖ್ಯೆಯ ಜನ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡ್ತಾರೆ. ಹಿಂದೆಯೂ ಸಮುದ್ರ ಕೊರೆತ ಆದಾಗ ಅದನ್ನು ತಡಿಲಿಕ್ಕೆ ಈ ತರ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಟ್ಟು ಹೇಳಿಸಿದಾಗ 40 ನಿಮಿಷ ಬೇಕಾಗ್ತದೆ. ಅದರ ನಂತರ ಗೋವಿನ ಮಹತ್ವ, ಪರಿಸರದ ಮಹತ್ವ, ಈ ತರದ ಸಂಗತಿಗಳು, ಸಾಮಾಜಿಕ ಸಾಮರಸ್ಯ, ಈ ತರದ ಸಂಗತಿಗಳು, ಧರ್ಮ, ಸಂಸ್ಕೃತಿ, ನಮ್ಮ ಕುಟುಂಬ, ಭಾರತೀಯ ಕುಟುಂಬ, ಈ ರೀತಿಯ ವಿಷಯದ ಬಗ್ಗೆ ಒಂದು ಸಭಾ ಕಾರ್ಯಕ್ರಮ ನಡೀತದೆ. ಅಂದ್ರೆ ಜನಜಾಗೃತಿಯ ಒಂದು ದೊಡ್ಡ ಆಂದೋಲನ ಇದರಲ್ಲಿ ಆಗ್ತದೆ.
ಈಗ ಗವ್ಯೋತ್ಪನ್ನ ಬೇಕು ಅಂತ ಹೇಳಿದ್ರೆ ಅದು ಎಲ್ಲಿ ಸಿಗ್ತದೆ, ಹೇಗೆ ಜನರಿಗೆಲ್ಲ?
ಇವತ್ತು ಗವ್ಯ ಉತ್ಪನ್ನ ತಯಾರಿ ಮಾಡುವಂತ ಗೋಶಾಲೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಒಂದಂದ್ರೆ ಅನೇಕರು ತರಬೇತಿ ಪಡ್ಕೊಳ್ತಾರೆ, ತಯಾರಿ ಮಾಡ್ತಾರೆ, ಮಾರುಕಟ್ಟೆ ಮಾಡೋದು ಸುಲಭ ಅಲ್ಲ, ಅದೊಂದು ಸವಾಲು ಇದೆ.
ಇವತ್ತು ಎಲ್ಲಾ ಕಡೆಗಳಲ್ಲೂ ಸ್ಥಳೀಯವಾಗಿ ಗವ್ಯ ಉತ್ಪನ್ನಗಳು ಸಿಗ್ತಾ ಇದೆ. ಅದರ ಮಾರುಕಟ್ಟೆ ಬಗ್ಗೆನೂ ಒಂದು ರಚನೆ, ಎಲ್ಲರ ಒಂದು ಜೋಡಣೆ ಮಾಡುವಂಥದ್ದು ಪ್ರಯತ್ನ ಆಗ್ತಾ ಇದೆ. ಅದಕ್ಕೋಸ್ಕರ ಆ್ಯಪ್ ಅಥವಾ ಫ್ಲಿಪ್ಕಾರ್ಟ್ ರೀತಿಯ ಆನ್ಲೈನ್ ಇದರಲ್ಲೂ ಅದನ್ನು ಮಾರಾಟ ಮಾಡುವಂಥದ್ದು ಆಗ್ತಾ ಇದೆ. ಇನ್ನೊಂದು ನಾನಾಗ್ಲೇ ಹೇಳಿದಾಗ ವಿಕೇಂದ್ರೀಕೃತವಾಗಿ ಈಗ ನಮ್ಮ ಗ್ರಾಮದ ಸೊಸೈಟಿಯಲ್ಲಿ ಒಂದು ರ್ಯಾಕ್ ಫಿನೈಲ್ ಇರ್ಬೋದು, ದಂತಮಂಜನ್ ಇರ್ಬೋದು, ಕೆಲವು ಔಷಧೀಯ ಉತ್ಪನ್ನಗಳು ಒಳಗೊಂಡಂತೆ ಸಿಗ್ತಾ ಇದೆ. ಕಳೆದ ಒಂದು ವರ್ಷದಿಂದ ಜನ ಬಂದು ಕೇಳಿ ಅದನ್ನು ತಗೊಂಡು ಹೋಗ್ತಾರೆ. ಅದರ ಪರಿಣಾಮ ಇದನ್ನೆಲ್ಲ ನೋಡಿ ಈ ತರ ಅಲ್ಲಲ್ಲಿ ಗವ್ಯ ಉತ್ಪನ್ನದ್ದೇ ಮಳಿಗೆಗಳು ಅಥವಾ ಸ್ವದೇಶಿ ಮಳಿಗೆಗಳ ಜೊತೆ ಗವ್ಯ ಉತ್ಪನ್ನ ಇವತ್ತು ಸಾಕಷ್ಟು ಸ್ಥಾನಗಳಲ್ಲಿ ಸಿಗ್ತಾ ಇದೆ. ಅದರ ವಿಸ್ತಾರವೂ ಆಗ್ತಾ ಇದೆ. ಸಾಮಾನ್ಯ ಎಲ್ಲ ಕಡೆ ಸಿಗುದಿಲ್ಲ ಅಂತ ಹೇಳುವಂತ ಜಾಗ ಇಲ್ಲ. ಒಂದೇ ಸಮಸ್ಯೆ ಅಂದ್ರೆ ಕೇಳಿದ ತಕ್ಷಣ ಎಲ್ಲಾ ಕಡೆ ಸಿಗ್ತದ ಉಳಿದ ವಸ್ತುಗಳಾಗಿ ಅಂತ ಎಲ್ಲಾ ಕಡೆ ಸಿಗುದಿಲ್ಲ. ಯಾವುದೋ ಒಂದು ನಗರದಲ್ಲಿ ಒಂದು ಕಡೆ ಅಥವಾ ಒಂದು ತಾಲೂಕಿನ ಒಂದು ಕಡೆ ಆ ಸ್ಥಿತಿ ಇವತ್ತಿದೆ. ಜಿಲ್ಲೆಯ ಒಂದು ಕಡೆ ಸಿಗ್ತಾ ಇದೆ. ಅದು ಇನ್ನೂ ವ್ಯಾಪಕ ಕೆಳ ಹಂತಕ್ಕೆ ಹೋಗುವಂಥದ್ದು ಆಗಬೇಕು.
ನೀವು ಈಗ ಸಂಪೂರ್ಣ ಈ ಕೃಷಿಯ ಜೊತೆನೇ ಇದ್ದೀರಾ ಅಥವಾ ಬೇರೆ ಏನಾದ್ರು ಮಾಡ್ತಾ ಇದ್ದೀರಾ? ಅಂದ್ರೆ
ನನ್ನ ಜೀವನ ದೃಷ್ಟಿಯಿಂದ ಕೃಷಿಯೇ ನಂಗೆ ಜೀವನದ ಇದಿರುವಂಥದ್ದು. ಬೇರೆ ಅಂದ್ರೆ ಸಾಮಾಜಿಕವಾಗಿ ಗೋಸೇವಾ ಅಂತ ಹೇಳುವಂತ ಗತಿವಿಧಿ, ಅದರಲ್ಲಿ ಈ ತರದ ಪಂಚಗವ್ಯ ಮನುಷ್ಯ ಚಿಕಿತ್ಸೆ, ಬೇರೆ ಬೇರೆ ಆಯಾಮಗಳು, ಗೋವಿನ ಚಿಕಿತ್ಸೆ, ಗೋ ಆಧಾರಿತ ಕೃಷಿ, ಗೋವಿಜ್ಞಾನ ಪರೀಕ್ಷೆ, ಗೋವಿನ ಕತೆ, ಮತ್ತೆ ಗೋವಿನ ಸಂಶೋಧನೆ ಮತ್ತೆ ಅನುಸಂಧಾನ, ಈ ತರದ ಆಯಾಮಗಳಿದ್ದಾವೆ. ಆ ರೀತಿಯ ಚಟುವಟಿಕೆ ದೃಷ್ಟಿಯಿಂದ ಕರ್ನಾಟಕ ದಕ್ಷಿಣದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಈ ತರದ ಕೆಲಸದಲ್ಲಿ ಜೋಡಿಕೊಂಡವರು ಸಾಕಷ್ಟು ಜನ ಇದ್ದಾರೆ. ಅವರ ಜೊತೆಗೆ ಸೇರಿಕೊಂಡು ಕಾರ್ಯಕ್ರಮಗಳನ್ನು, ನಂತರ ಪ್ರಶಿಕ್ಷಣಗಳನ್ನು ಈ ತರ ಮುಂದಕ್ಕೆ ಅದನ್ನು ಚೆನ್ನಾಗಿ ಹೇಗೆ ಮಾಡ್ಬೋದು ಅಂತ ಹೇಳೋ ದೃಷ್ಟಿಯಿಂದ ಕಳೆದ ವರ್ಷ ನಾವು ಗೋರಥ ಯಾತ್ರೆ ಮಾಡಿದ್ಮೇಲೆ ಈ ವರ್ಷದವರೆಗೆ ಸುಮಾರು 500 ರೈತರಿಗೆ 1,000ದಷ್ಟು ಗೋವು, ಒಂದು ಗಂಡು ಒಂದು ಹೆಣ್ಣು ಗೋದಾನ ಅಂತ ಕಾರ್ಯಕ್ರಮ ಮಾಡಿದೆವು. ಅಂದ್ರೆ ಇವತ್ತು ಗೋವು ಬೇಕು ಅಂತ ಕೇಳುವವರ ಸಂಖ್ಯೆ ಸಾಕಷ್ಟು ಜಾಸ್ತಿ ಆಗಿದೆ. ನಮಗೆ ಪೂರೈಸಿಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳುವಷ್ಟು ಬೇಡಿಕೆಗಳು ಬಂದಿದೆ ಗೋವು ಸಾಕುವಂಥವ್ರು. ಹಾಗಾಗಿ ಈಗ ಗೋಶಾಲೆಗಳಿಂದ ಕೇಳ್ತಾ ಇದ್ದೇವೆ. ಗೋಶಾಲೆಯಲ್ಲಿ ಗೋವುಗಳು ಅನೇಕ ಕಡೆ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳುವಂತ ಸ್ಥಿತಿ ನಮ್ ಗಮನಕ್ಕೆ ಬರ್ತದೆ. ಆತರ ರೈತರಿಗೆ ಹಾಲಿಗೋಸ್ಕರ ಗೋವಲ್ಲ, ಜೀವಾಮೃತ ಮಾಡ್ಲಿಕ್ಕೆ ಚಿತ್ರದುರ್ಗದಲ್ಲಿ ಒಂದು ಉದಾಹರಣೆ ಇದೆ. ಅವರು ಈರುಳ್ಳಿ ಬೆಳೆದ ಕಾರಣಕ್ಕೆ 4 ಲಕ್ಷದಷ್ಟು ಅವರು ಲಾಭ ಪಡೆದ್ರು ಒಂದು ವರ್ಷದಲ್ಲಿ. ಅಂದ್ರೆ ಪಕ್ಕದಲ್ಲಿ ಯಾರು ರಾಸಾಯನಿಕ ಹಾಕಿದ್ದ ಅವನು ಮಳೆ ಬಂದಾಗ ಅವನ ಬೆಳೆ ನಾಶ ಆಯಿತು. ಇದು ಜೀವಾಮೃತ, ಘನ ಜೀವಾಮೃತ ತಯಾರು ಮಾಡಿ ಇವರು ಬೆಳೆ ಮಾಡಿದ್ರಿಂದ ನಾಶ ಆಗ್ಲಿಲ್ಲ, ಉಳ್ಕೊಂಡಿತ್ತು. ಇವತ್ತು ಅವರು ಸಾವಿರಾರು ಗೋವಿದ್ರು ಬೇಕು ಅಂತ ಕೇಳಿದ್ದಾರೆ. ಪ್ರತಿ ವರ್ಷ ರೈತನ ಮನೆಯಲ್ಲಿ 2 ಪಟ್ಟಾಗ್ತದೆ ಗೋವು. ಆತರ ನಮಗೆ ಸ್ಥಳ ಇಲ್ಲ ಅಂತ ಕೊಡುವಂತ ರೈತರು ಇದ್ದಾರೆ, ಮಾರಾಟ ಮಾಡುವಂತವ್ರು ಇದ್ದಾರೆ. ಈ ತರ ಹೆಚ್ಚು ಮನೆಗಳಲ್ಲಿ ಗೋವು ಸಾಕುವಂಥದ್ದು. ನಿನ್ನೆ ಒಂದು ವಾರದ ಹಿಂದೆ ಮಂಗಳೂರಿನಲ್ಲಿ ಒಂದು ನಗರದ ಕಾರ್ಯಕರ್ತರು ಸೇರಿದ್ರು. ನಗರದಲ್ಲಿ ಇರುವಂತ ಮನೆಗಳಿಗೆ ಮಾತಾಡಿಸಿ ಸಣ್ಣ ಕರುವನ್ನು ಕೊಡಬೇಕು ಅವರಿಗೆ, ಅದನ್ನು ದೊಡ್ಡದಾಯ್ತು ಅಂತ ಆದಾಗ ಮತ್ತೆ ತಗೊಳ್ಬೇಕು ಗೋಶಾಲೆಗೆ. ಈ ತರ ಆ ವಾತಾವರಣವನ್ನು ನಾಯಿ ಸಾಕ್ತಾರೆ ನಗರದಲ್ಲಿ, ನಿಮಗೆ ಬೇಕಾದಷ್ಟು ಸಮಯ ಇಟ್ಟು ಇದ್ ಮಾಡಿ ಗೋವು ಸಾಕುವುದನ್ನು ಪ್ರಯತ್ನ ಮಾಡಿ, ಕಾರ ಶೆಡ್ ಇದೆ ಇಂಥದ್ರಲ್ಲಿ ಇದ್ ಮಾಡಿ ಅಂತ ಆ ಪ್ರಯೋಗವು ಪ್ರಾರಂಭ ಆಗಿದೆ. ಅಂದ್ರೆ ಹೆಚ್ಚು ಮನೆಗಳಲ್ಲಿ ಗೋವು ಇರಬೇಕು ಅಂತ ಹೇಳೋದು ಅದು ನಡೀತಾ ಇದೆ. ಈ ರೀತಿಯ ಚಟುವಟಿಕೆಗಳಲ್ಲಿ ಓಡಾಟ ಮಾಡಿ ಜೋಡಿಸಿಕೊಳ್ಳುವಂಥದ್ದು ಮಾಡ್ತಾರೆ.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನಂದಿ ರಥಯಾತ್ರೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಎಲ್ಲರೂ ನಂದಿ ರಥಯಾತ್ರೆಗೆ ಒಂದು ಕೈ ಜೋಡಿಸಿ, ಹಾಗೆಯೇ ಈ ಮಾಹಿತಿಯನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಕರ್ನಾಟಕ ರಾಜ್ಯಾದ್ಯಂತ ನಡೀಲಿಕ್ಕೆ ಇರುವಂತಹ ಈ ರಥಯಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲರಿಗೂ ಈ ಮಾಹಿತಿಯನ್ನು ತಲುಪಿಸಿ ಸ್ನೇಹಿತರೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಈ ಮಾಹಿತಿ ಗೊತ್ತಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.